ಸರ್ ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ ಸರ್. ಸ್ವಾಮಿ ಅಂತ.
ಸ್ವಾಮಿ ಅವರೇ, ಎಲ್ಲಿಂದ ಬರ್ತಾ ಇದ್ದೀರಾ?
ಸ್ವಾಮಿ, ದೇವನಹಳ್ಳಿಯಿಂದ, ಟಿ ನರಸೀಪುರ ತಾಲೂಕು.
ಮೇವನಹಳ್ಳಿ, ಮಂಡ್ಯ ತಾಲೂಕಾ? ಸ್ವಲ್ಪ ಜೋರಾಗಿ ಮಾತಾಡ್ತೀರಾ?
ಟಿ ನರಸೀಪುರ ತಾಲೂಕು, ಸೋಸ್ಲಿ ಹೋಬಳಿ,
ಹಾಂ ಸರ್, ಏನನ್ಸುತ್ತೆ ಜಾತ್ರೆ ನಿಮಗೆ?
ದೇವನಹಳ್ಳಿ. ಪರವಾಗಿಲ್ಲ ಸರ್, ಚೆನ್ನಾಗಿ ಮಾಡ್ತಾ ಇದ್ದಾರ, ಪರವಾಗಿಲ್ಲ.
ಪರವಾಗಿಲ್ಲ. ಏನೆಲ್ಲಾಗಿದೆ ಸರ್ ಇದಕ್ಕೆ?
ಹಾಂ, ನಾಲ್ಕಲ್ಲು.
ಅಲ್ಲಿ ಏನಾಗಿದೆ? ನಾಲ್ಕಲ್ಲ.
ನಾಲ್ಕಲ್ಲು.
ಏನು ರೇಟ್ ಹೇಳ್ತಾ ಇದ್ದೀರಾ?
ಸರ್, 1.60 ಹೇಳ್ತಾ ಇದ್ದಾರೆ.
1.60. ಸರ್ ನನ್ನ ಪ್ರಕಾರ ಸ್ವಲ್ಪ ಕಡಿಮೆ ಆಯಿತು ಅಂತ ಅನ್ಸುತ್ತೆ ರೇಟು.
ಕಡಿಮೆ ಆಗ್ತಾ? ನಮ್ಮ ಬೆಲೆ ನಾವು ಹೇಳ್ತಾ ಇದ್ವಿ,
ಓಕೆ, ಮೇವೆಲ್ಲ ಏನಾಗ್ತಿದ್ದೀರಾ ಸರ್?
ರೈತರು ತಗೊಳ್ಳಿ ಅಂತ ಹೇಳ್ತಾ ಇದ್ವಿ.
ಮೇವೆಲ್ಲ ಏನಾಗ್ತಿದ್ರಾ?
ಸರ್, ಕಳಕಾಯಿಂಡಿ, ರವೆ ಪೂಸ, ತೋಡು ಗಂಜಿ ಕೊಡ್ತಾ ಇದ್ದೀನಿ, ರವೆ ಗಂಜಿ ಕೊಡ್ತೀನಿ.
ಹ್ಞೂ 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 ಇಷ್ಟ ಆಗ್ತಾಯಿದ್ದೀರಾ?
ಹೌದು ಸರ್.
ಓಕೆ ಫೈನ್ ಸರ್, ಒಳ್ಳೇದಾಗಲಿ.
ಹಾಂ,
ತಮ್ಮ ಫೋನ್ ನಂಬರ್ ಹೇಳ್ತೀರಾ?
9964423282.
Okay, thank you
Thank you.
sir. ನಮಸ್ಕಾರ, ತಮ್ಮ ಹೆಸರು?
ನಮಸ್ತೆ ಸರ್. ಸರ್ ಮದನ್ ಅಂತ,
ಸರ್ ಎಲ್ಲಿಂದ ಬರ್ತಾ ಇದ್ದೀರಾ?
ಕಳ್ಳಿಪುರ ಸರ್, ಟಿ ನರಸೀಪುರ ತಾಲೂಕು, ಮೈಸೂರು ಜಿಲ್ಲೆ.
ಟಿ ನರಸೀಪುರ ತಾಲೂಕಾ? ಸರ್ ಏನನ್ಸುತ್ತೆ ಜಾತ್ರೆ ನಿಮಗೆ?
ಸರ್ ತುಂಬ ಚೆನ್ನಾಗಿದೆ. ಹೋದ ಸರಿಗಿಂತ ಈ ಸರಿ ಫುಲ್ಲು ದನ ಸೇರಿದೆ ಸರ್.
ಫುಲ್ ದನ ಸರಿ ಇದೆಯಾ?
ಹಾಂ ಸರ್.
ಇದೇ ಖುಷಿಯಲ್ಲಿ ನೀವು ಈ ಒಂದು ಜಾತ್ರೆಗೆ ಎಷ್ಟು ಜೊತೆ ತಗೊಂಡು ಬಂದಿದ್ರಿ ರಾಸುಗಳನ್ನ?
ಸರ್ ನಮ್ಮದು 3 ಜೊತೆ ಇದೆ ಸರ್.
ಮಾರಾಟ ಆಯ್ತಾ?
ಸರ್ ಮಾರಾಟ ಯಾವುದೂ ಇಲ್ಲ ಸರ್.
ಯಾವುದು ಆಗಲಿಲ್ಲ. ಏನು ರೇಟ್ ಹೇಳ್ತಿದ್ರ ಸರ್ ಇದಕ್ಕೆ?
ಸರ್ 1.5 ಹೇಳ್ತೀನಿ ಸರ್.
ಏನೆಲ್ಲಾಗಿದೆ?
ಇದು 4 ಸರ್.
ನಾಲ್ಕಲ್ಲು. ಕೆಲಸ ಎಲ್ಲ ಮಾಡಿಸಿದ್ದೀರಾ?
ಹಾಂ ಸರ್, ಮಾಡ್ತೀನಿ
ಏನೇನು ಕೆಲಸ ಮಾಡಿಸಿದ್ದೀರಾ ಸರ್?
ಸರ್. ನೀರ್ಗದ್ದೆ ಟೈಮಲ್ಲಿ ನಾಟಿ.
ಎಲ್ಲೆಲ್ಲ ಒಟ್ಟಿನಲ್ಲಿ ಗೇಮ್ ಎತ್ಕೊಳ್ಳಿ.
ಹಾಂ ಹಾಂ ಸರ್.
ಸರ್ ಈಗ ಫೈನಲ್ ಅಂದ್ರೆ ಎಷ್ಟು ಬಿಡ್ಬೋದು ಸರ್ ನಿಮ್ಮ ಪ್ರಕಾರ?
ಸರ್ 1.20 1.30 ಬಂದರೆ ಕೊಡ್ತೀವಿ.
1.20 ಬಂದರೆ ಬಿಡ್ತೀರಾ?
ಹಾಂ ಸರ್.
ಮೇವೆಲ್ಲ ಏನು ಹಾಕ್ತೀರಾ ಸರ್?
ಸರ್ ನೀವು ಒಣಲ್ಲು ಹಸಿವು ಎಲ್ಲ ಹಾಕ್ತೀವಿ ಸರ್.
ಹಾಂ ಹಾಂ, ಹಸ್ರು ಮೇವು ಹಾಕ್ತೀರಾ ಹಾಕಲ್ವಾ?
ಹಾಕ್ತೀವಿ ಸರ್.
ಹಸ್ರು ಮೇವು ಹಾಕಿದ್ರೆ ಕಲರ್ ಕಮ್ಮಿ ಆಗುತ್ತೆ ಅಂತ ಹೇಳ್ತಾರೆ, ನಿಜನಾ?
ಸರ್ ಅಂದರೆ ಈ ಸೀಸನಲ್ಲಿ ಹಾಕಲ್ಲ ಸರ್ ನಾವು, ಜಾತ್ರೆ ಒಂದು 3 ತಿಂಗಳು ಅಂತ.
ಹಾಂ ಹಾಂ, ಬೇರೆ ಸೀಸನಲ್ಲಿ ಹಾಕ್ತೀರಾ?
ಬೇರೆ ಸೀಸನೆಲ್ಲ ರಾಗಿ ಪಚ್ಚೆ. ಹಾಂ sir.
Okay fine sir. ತಮ್ಮ ಫೋನ್ ನಂಬರ್ ಹೇಳ್ತೀರಾ?
Sir 8904057628.
Okay, thank you sir.
Thanks.
ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ ಹೇಳಿ. ಸತೀಶ, ಚೆಲುವನಹಳ್ಳಿಯಿಂದ, ಕೊಳ್ಳೇಗಾಲ ತಾಲೂಕು,
ಸತೀಶ್ ಅವರು ಎಲ್ಲಿಂದ ಬರ್ತಾ ಇದ್ದೀರಾ? ಯಾವ ತಾಲೂಕು ಬರುತ್ತೆ? ಕೊಳ್ಳೇಗಾಲ ತಾಲೂಕು, ಬೀಜದವ್ರೆ.
ಬೀಜದವ್ರು.
ಸರ್ ಏನು ಹೇಳ್ತಿದ್ದೀರಾ ರೇಟು?
ಇವಾಗ 3 ಲಕ್ಷ ಹೊರ್ಟಿದೆ.
3 ಲಕ್ಷ ಹೇಳ್ತಾ ಇದ್ದೀರಾ.
ಹ್ಞೂ,
ಇದೇನು ಮಾರಾಟ ಮಾಡೋಕ್ಕ ಇಲ್ಲ ಸುಮ್ಮನೆ ಪ್ರದರ್ಶನ ಮಾಡ್ತೀರಾ?
ಮಾರಾಟ ಮಾಡ್ತೀವಿ ಬಂದ್ರೆ ಮಾಡ್ತೀವಿ.
ಓಕೆ, 3 ಲಕ್ಷ ಹೇಳ್ತಾ ಇದ್ದೀರಾ.
3 ಲಕ್ಷ.
ಏನು ಮೇವು ಹಾಕ್ತಾ ಇದ್ದೀರಾ ಸರ್?
ಇದು ಮೇವು ಒಣಲು, ರವೆ ಬೂಸ, ಚಕ್ಕ,
ಹಾಂ, ಓಕೆ.
ಹಸಿರು ಕಡ್ಡಿ, ಜೋಳ ಕಡ್ಡಿ, ಮೇವನ್ನ ಮೊಟ್ಟೆ ಹಾಕ್ತೀವಿ.
ಹಾಂ, ಮೊಟ್ಟೆ ಎಲ್ಲ ಹಾಕ್ತಾಯಿದ್ರಾ? ಎಷ್ಟು ಮೊಟ್ಟೆ ಹಾಕ್ತಾರಾ ಸರ್?
ದಿನ 2 ಮೊಟ್ಟೆ ಕೊಡ್ತೀವಿ.
ಇಲ್ಲ ಹಾಲು 1 ಲೀಟ್ರ್ ಹಾಲು ಕೊಡ್ತಾರಾ?
ಹಾಲು 1 ಲೀಟ್ರ್
ಈಗ ಕ್ರಾಸಿಂಗ್ ಅಂದರೆ ಎಷ್ಟು ಚಾರ್ಜ್ ಮಾಡ್ತೀರಾ ಸರ್?
500 ರೂಪಾಯಿ.
500 ರೂಪಾಯಿ ಚಾರ್ಜ್ ಮಾಡ್ತೀರಾ.
500
ಓಕೆ, ಸೆಕೆಂಡ್ ಟೈಮ್ ಏನಾದ್ರು ಬಂತು ಅಂತಂದರೆ ಏನು ಫ್ರೀ ಬಿಟ್ಟು ಕೊಡ್ತೀರಾ?
ಫ್ರೀ ಬಿಟ್ಟು ಕೊಡ್ತೀವಿ. ಫ್ರೀ ಬಿಟ್ಟು ಕೊಡ್ತೀವಿ.
ಈಗ ಏನು ನಿಮ್ಮದು ಅಡ್ರೆಸ್ ಏನು ಬರುತ್ತೆ ಸರ್?
ಅದೇ Cheluvanahalli, Kollegal taluk, Chamarajanagar district.
ಹಾಂ, Okay fine. ತಮ್ಮ ಫೋನ್ ನಂಬರ್ ಹೇಳ್ತೀರಾ?
91 64 84 04 26.
ಹ್ಞೂ ಹ್ಞೂ ಓಕೆ, ಇದಕ್ಕೇನಾದ್ರು ಹೆಸರೇನಾದ್ರು ಇಟ್ಟಿದ್ದೀರಾ?
ಮಾಗಡಿ ತಗೊಬಂದಿದ್ದು ಮಹಾರಾಜ ಅಂತ ಹೇಳ್ತೀವಿ.
ಮಹಾರಾಜ ಅಂತ ಹೆಸರಿಟ್ಟಿದ್ದೀರಾ?
ಮಾಗಡಿ ಮಹಾರಾಜ.
ಓಕೆ, ನೀವು ಮಾಗಡಿಯಿಂದನೇ ತಂದಿದ್ದು.
ಹ್ಞೂ, ಮಾಗಡಿ ಅಂತ.
ಸ್ವಲ್ಪ ಸಾಧು ಅನ್ಸುತ್ತೆ.
ಹಾಂ, ಇದೆ ಸರ್ ಅದು.
Okay fine sir, thank you
ಸರಿ.
sir. ನಮಸ್ಕಾರ, ತಮ್ಮ ಹೆಸರು?
ಹೇಳಿ ಸರ್. ನಮ್ಮ ಹೆಸರು ಮಧುಸೂದನ್ ಅಂತ ಸರ್.
ಮಧುಸೂದನ್. ಎಲ್ಲಿಂದ ಬರ್ತಾ ಇರೋದು?
ನಾವು ಮಂಡ್ಯದ ಪಕ್ಕ ಅರಕೆರೆ, ಶ್ರೀರಂಗಪಟ್ಟಣ ತಾಲೂಕು.
ಮಂಡ್ಯ ಪಕ್ಕ ಅರಕೆರೆ, ಶ್ರೀರಂಗಪಟ್ಟಣ ತಾಲೂಕು. ಸರ್, ಏನನ್ಸುತ್ತೆ ಜಾತ್ರೆ ನಿಮಗೆ?
ಸರ್ ತುಂಬ ಚೆನ್ನಾಗಿ ನಡೀತೈತೆ
ತುಂಬ ಚೆನ್ನಾಗಿ ನಡೀತಾ ಇದೆ. ನೀವು ಈ ಒಂದು ಜಾತ್ರೆಗೆ ಎಷ್ಟು ಜೊತೆ ರಾಸುಗಳನ್ನ ಕರ್ಕೊಂಡು ಬಂದಿದ್ದೀರಾ?
ಸರ್. ನಾವು 3 ಜೊತೆ ತಂದಿದ್ದೇವೆ, 2 ಜೊತೆ ಮಾರಿದ್ದೀವಿ, ಇವು ಸೆಲೆಕ್ಷನ್ ಬಿಡ್ತಿದ್ದೀವಿ
ಇದು ಸೆಲೆಕ್ಷನ್ ಬಿಟ್ಟಿದ್ದೀರಾ. ಈಗ ಮಾರಾಟ ಮಾಡಿದ್ರಲ್ಲ, ಏನು ಲಾಭ ಬಂತ ಸರ್ ನಿಮಗೆ?
ಸರ್. ಲಾಭ ಬಂದು ಸ್ವಲ್ಪ ಆದಾಯಕ್ಕೆ ಇದು ಆಯಿತು.
ಹಾಂ ಹಾಂ,
ಮಾಮೂಲಿ ರೈತರಿಗೋಸ್ಕರ ಓಲಿ ಬರಲಿ ಕೊಡ್ತೀವಿ.
ಒಟ್ಟಿನಲ್ಲಿ ಅಲ್ಲ, ನಾನು ಈಗ ಹೋಗ್ಲಿ ಬರ್ಲಿ ಅಂತೆಲ್ಲ, ನಿಮ್ಗೆ ಲಾಭ, ನಿಮ್ಗೆ ಸ್ಯಾಟಿಸ್ಫ್ಯಾಕ್ಷನ್ ಆಯ್ತಾ?
ಹಾಂ, ನಮ್ಗೆ ಸ್ಯಾಟಿಸ್ಫೈಡ್,
ಹಾಂ, ಈಗ ಲಾಭನೇ ಅಂತಲ್ಲ, ನಿಮ್ ಮನ್ಸು ಆತ್ಮತೃಪ್ತಿ ಅನ್ನೋದು ಬೇಕಲ್ವಾ?
ನಮಗೆ ಸಾಕು.
ಸಾಕಾ?
ಮೆರಿಲಿ ಬಸವಣ್ಣ ದೇವ್ರು ಎಲ್ಲಾರು. ಹೌದು.
ಓಕೆ ಫೈನ್ ಸರ್, ಒಳ್ಳೇದಾಗಲಿ. ಈ ಮಾತಿಗೆ ನಾವು ಇದು ಮಾಡಬೇಕು. ಈಗ ಇದು ಪ್ರದರ್ಶನಕ್ಕೆ ಅಂತ ತಂದಿರಾ, ಅಂದ್ರೆ ಕಮಿಟಿಗೆ ಅಂತ ತಂದಿದ್ದೀರಾ, ಇದು ಮಾರಾಟ ಅಂತ ಏನಿಲ್ಲ.
ಹ್ಞೂ ಸರ್, ಮಾರಾಟಕ್ಕೆ ಬಂದರೆ ಕೊಡ್ತೀವಿ ಸರ್, ಇಲ್ಲಾಂದರೆ ಸರ್ ನಾವು 2.5 ಹೇಳ್ತಿದ್ದೀವಿ, ಇದು ಸ್ವಲ್ಪ ಹೆಚ್ಚು ಕಮ್ಮಿ ಕೊಡ್ತೀವಿ.
ಏನು ಹೇಳ್ತಾ ಇದ್ದೀರಾ ರೇಟು? 2.5 ಹೇಳ್ತಾ ಇದ್ದೀರಾ. ಓಕೆ, ಏನೆಲ್ಲ ಆಗಿದೆ ಸರ್ ಇದಕ್ಕೆ?
ಇದು ಆರಲ್ಲಿಂದ ಈಗ ಬಿದ್ದೈತೆ, ಕಡೆಗೆ ಬಿದ್ದೈತೆ, ಮೊಳೆ ಅಲ್ಲಿ
ಈಗ ಕಡೆಗೆ ಬಿದ್ದಿದೆ. ಕೆಲಸ ಎಲ್ಲ ಮಾಡಿಸಿದ್ದೀರಾ?
ಕೆಲಸ ಎಲ್ಲ ಮಾಡಿದ್ದೇವೆ.
ಕಬ್ಬನ್ ಗದೆ
ಕಬ್ಬನ್ ಗದೆ ಕೆಲಸ ಮಾಡಿದ್ದೇವೆ, ಉಳುಮೆ ಮಾಡಿದ್ದೇವೆ, ಗಾಡಿಗೆ ಎಲ್ಲ ಹೊತ್ಕೊ ಹೋಯ್ತವೆ.
ಎಲ್ಲ, ಭತ್ತದ ಗದೆ ಎಲ್ಲ?
ಹ್ಞೂ, ಬತ್ತದ ಗದೆ ಎಲ್ಲ
ಓಕೆ, ಸುಳಿಸೋದೆಲ್ಲ ಕರೆಕ್ಟ್ ಆಗಿದೆಯಾ?
ಸುಳಿಸುದ್ದೆ ಎಲ್ಲ ಕರೆಕ್ಟ್ ಆಗೈತೆ ಸರ್.
ಓಕೆ ಫೈನ್ ಸರ್. ಈಗ ಮೇವು
ಹೋದ್ ಸತಿ ಎಲ್ಲ ಜಾತ್ರೆಲ್ಲೂ ಚಿನ್ನ ಹೊಡೆದೈತೆ ಇವು ಫೇರು ಸರ್.
ಚಿನ್ನ ಯಾವ ಜಾತ್ರೆಯಲ್ಲಿ ಮಾಡಿದೆ ಸರ್?
ಸಿಹಳ್ಳಿ, ಬನ್ನೂರು, ಬೇಬಿ ಮತ್ತೆ ಮುಡುಕುತೊರೆ ಎಲ್ಲ ತಗೋ.
ಹಾಂ ಹಾಂ, 4 ಕಡೆ ಚಿನ್ನ ಹೊಡೆದಿದೆ.
ಹ್ಞೂ,
ಹಾಗಾದ್ರೆ ಚಾಂಪಿಯನ್ ಅನ್ಬೋದಾ ಇದನ್ನ?
ಚಾಂಪಿಯನ್ ಎಲ್ಲ ಹೋದ್ ಸತಿ ಮಾಡಿದ್ದೆ, ಈ ಸತಿ ನೋಡಬೇಕು.
ಓಕೆ, ನಮ್ಮ ಕಡೆಯಿಂದ ಆಲ್ the best ಹೇಳ್ತೀನಿ.
Thank you sir.
Okay, ಈಗ ಮೇವು ಏನೇನು ಹಾಕ್ತೀರಾ ಸರ್ ನೀವು?
ಸರ್ ನಾವು ಮಾಮೂಲಿ ಉಳ್ಳಿ ನುಚ್ಚು, ರವೆ ಬೂಸ, ಎಲೆ ಬೂಸ ಸರ್, ಮತ್ತೆ ಇದು ಕೊಡ್ತೀವಿ ಹಿಂಡಿ ಅಷ್ಟೇ.
ಹಾಂ ಹಾಂ, ಈಗ ಹಾಲು ಮೊಟ್ಟೆ ಅಂತ ಏನು ಕೊಡಲ್ಲ ನೀವು?
ಹಾಲು ಮೊಟ್ಟೆ ನಾವು ಏನು ಕೊಡಲ್ಲ ಸರ್ ಅಂತ, ಇದು ಮಾಡೋರು ಮೇಯಿಸ್ತಾರೆ, ನಮ್ಮ ಕೈಲಾದಷ್ಟು ನಾವು ಮಾಡ್ತೀವಿ ಅಷ್ಟೇ.
ಹಾಂ, ಅಂದರೆ ಈಗ ನೀವು ಅದು ಏನಿಲ್ಲ ನಿಮಗೆ ಕೊಡ್ಬೇಕಂತ ಏನಿಲ್ಲ.
ಆ ಥರ ಏನು ಬೆಣ್ಣೆ ಅವೆಲ್ಲ ಏನು ಕೊಡಲ್ಲ ನಾವು.
ಓಕೆ ಫೈನ್ ಸರ್, ಒಳ್ಳೇದಾಗಲಿ. ತಮ್ಮ ಫೋನ್ ನಂಬರ್ ಹೇಳ್ತೀರಾ?
ಹೇಳ್ತೀವಿ ತಳಿ ಸರ್.
ಹೇಳಿ sir. Okay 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 okay, thank you sir.
7019986850. Thank you sir.
ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ ಹೇಳಿ ಸರ್. ಗೌರಿ ನಾಯಕ,
ಎಲ್ಲಿಂದ ಬರ್ತಾ ಇದ್ದಾರೆ ಸರ್?
ಶಿವಸಮುದ್ರದಿಂದ.
ಶಿವನ ಸಮುದ್ರ.
ಶಿವಸಮುದ್ರ
ಸರ್, ಏನನ್ಸುತ್ತೆ ಮುಡುಕ್ತೊರೆಯಲ್ಲಿ ಜಾತ್ರೆ ನಡೀತಾ ಇದೆ?
ಮುಡುಕ್ತರ ಜಾತ್ರೆ ಚೆನ್ನಾಗಿ ನಡೀತದೆ ಸರ್, ಚೆನ್ನಾಗಿ ನಡೀತದೆ ಸರ್.
ಚೆನ್ನಾಗಿ ನಡೀತಾ ಇದೆಯಾ? ನೀವು ಎಷ್ಟು ಜೊತೆ ರಾಸುಗಳನ್ನ ಕರ್ಕೊಂಡು ಬಂದಿದ್ರ?
ನಾವು ಒಂದು ಜೊತೆಲಿ ಒಂದು 3 ಜೊತೆ ಬಂದವ, 3 ಜೊತೆ ಒಂದು 2 ಜೊತೆ ಆದವ ಸರ್, ಒಂದು ಜೊತೆ ಉಳ್ದವ,
3 ಜೊತೆ. ವ್ಯಾಪಾರ ಆಯ್ತಾ? 2 ಜೊತೆ ಆಯಿತು. ಈಗ ಇದೊಂದು ಜೊತೆ ಇದೀಗ ಕಮಿಟಿಗೆ ಬಂದಿದ್ರ.
ಒಂದು ಜೊತೆ ಉಳ್ದವ. ಕಮಿಟಿಗೆ ಬಂದು ಇದು ಕಡ ಈಗ ಬಿದ್ದವನಿ, ಈ ಕಡ ಬಿದ್ದವ.
ಏನೆಲ್ಲಾಗಿದೆ ಸರ್ ಇದಕ್ಕೆ? ಈ ಕಡೆ ಬಿದ್ದಿದೆ. ಏನು ರೇಟ್ ಹೇಳ್ತಿದ್ದೀರಾ?
ಇವಕ್ಕೆ 2.60 ಹೇಳ್ತಾನೆ.
2.67.
2 ಫೈನಲ್ ಅಂದ್ರೆ ಒಂದು 2.40.
ಫೈನಲ್ ಅಂದ್ರೆ ಎಷ್ಟಕ್ಕೆ ಬಿಡ್ಬೋದು ಸರ್ ನೀವು? 2.40.
ಹಾಂ,
ಕಟ್ಸಲ್ವಾ?
ಕಡ್ಸು
ಓಕೆ, ಮೇವು ಏನೆಲ್ಲ ಹಾಕ್ತಿದ್ದೀರಾ ಸರ್?
ಸಾ ಮಾಮೂಲಿ ಉಳ್ಳಿ ನುಚ್ಚು, ಹಾಲು, ರವೆ ಬೂಸ, ಎಲೆ ಬೂಸ, ಹಿಂಡಿ ಹಾಕ್ತೀನಿ ಸರ್.
ಹಾಂ ಹಾಂ ಹಾಂ, ಗಾಡಿ ಕೆಲಸ ಎಲ್ಲ ಮಾಡಿಸಿದ್ದೀರಾ ಚೆನ್ನಾಗಿ?
ಹಾಂ, ಗಾಡಿ ಕೆಲಸ ಎಲ್ಲ ಸರ್.
ಓಕೆ, ಇದು ಬಿಟ್ಟರೆ ಅಕಸ್ಮಾತ್ ಇದೇನಾದ್ರು ಕೊಟ್ಬಿಟ್ರೆ ಇಲ್ಲೇ ತಗೋತೀರಾ ಇಲ್ಲ ಬೇರೆ ಕಡೆ ಹೋಗ್ತೀರಾ?
ಬೇರೆ ಕಡೆ ತಗೋತೀವಿ ಸರ್, ಬೇರೆ ಕಡೆ ತಗೋತೀವಿ ಸರ್.
ಬೇರೆ ಕಡೆ ತಗೋತೀರಾ. ಈಗ ನೀವು ಯಾವ್ಯಾವ ಜಾತ್ರೆಗೆ ಹೋಗ್ತೀರಾ ಸರ್?
ಸರ್ ನಾವು ಬಿಡ್ತಾರ ಮಾಮೂಲಿ ಚೇಳಿ ಮತ್ತು ಸುತ್ತೂರು ಮೂರು ಜೊತೆ ಹೋಯ್ತು ಸರ್.
ಹಾಂ ಹಾಂ ಹಾಂ, ಇಲ್ಲೆಲ್ಲ ಹೋಗ್ತಾರಾ? ಎಲ್ಲಾದ್ರೂ ಪ್ರೈಸ್ ಆಗಿದೆ ಸರ್ ಇದಕ್ಕೆ?
ಈಗ ಹೊಸ ತಗೊಂಡಿರ ಸರ್, ನಾವು ಹೊಸ ತಗೊಂಡಿರ ಸರ್.
ಈಗ ಹೊಸ್ದಾಗಿ ತಗೊಂಡಿರೋದಾ? Okay fine sir.
ಓಕೆ ಫೈನ್ ಸರ್, ಒಳ್ಳೇದಾಗಲಿ. ತಮ್ಮ ಫೋನ್ ನಂಬರ್ ಹೇಳ್ತೀರಾ?
ಆಯ್ತು, ಹೇಳ್ತೀನಿ ಸರ್. 99 80 63 92 54.
Okay, thank you.
ಆಯ್ತು ಸರ್.
ಗೌಡ್ರ ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ ಸರ್. ಚಿಕ್ಕಂಡು ಅಂತ ಸರ್.
ಎಲ್ಲಿಂದ ಬರ್ತಾ ಇದ್ದೀರಾ?
ಸರ್ ನಾವು ವರಣೆ.
ವರುಣ, ಮೈಸೂರು.
ಹಾಂ, ಮೈಸೂರು.
ಸರ್ ಏನಿಸ್ತದೆ ಜಾತ್ರೆ ಮುಡುಕ್ತಾರೆ?
ಮುಡ್ತಾರ ಸುಮಾರು ನಡೀತು ಸರ್.
ಸುಮಾರಾಗೆ?
ಹಾಂ, ಅಂತ ಜೋರಾಗೆ ನಡೀಲಿಲ್ಲ ಸರ್, ಸಾಧಾರಣ ಸುಮಾರು ನಡೀತು.
ಹಾಂ, ಸುಮಾರಾಗಿ ನಡೀತು.
ಹಾಂ
ನೀವು ಎಷ್ಟೊತ್ತೆ ಎತ್ತುಗಳನ್ನ ಕರ್ಕೊಂಡು ಬಂದಿದ್ರಿ?
ಸರ್, ನಮ್ಮ ಊರಲ್ಲೇ ಒಂದು 30 ಜೊತೆ ಓರಿ ಬೈದು.
ನಿಮ್ಮ ಊರಿಂದನಾ?
ಹಾಂ
ಈಗ ನಿಮ್ದು ಎಷ್ಟಿದೆ ಸರ್?
ಸರ್, ನಮ್ಮ ಈ ಒಂದು ಜೊತೆ ನನ್ನವು ಬೇರೆಯವರು.
ಹಾಂ, ಇದು ನಿಮ್ದೊಂದು ಜೊತೆನಾ?
ಹಾಂ
ಎಷ್ಟು ತಿಂಗಳು ಕರುಗಳು ಸರ್ ಇವು?
ಸರ್, ಇವು ಒಂದು 10 ತಿಂಗಳು ಆಗದ ಸರ್.
10 ತಿಂಗಳಾಗಿದೆ.
ಹಾಂ ಸರ್, ಇವು 38.5 ಸರ್.
ಏನು ಹೇಳ್ತಿದ್ರಾ ರೇಟು? 38.5 ಹೇಳ್ತಿದ್ರ?
ಹಾಂ
ಕಮ್ಮಿ ಐತಿಲ್ಲ ಸರ್?
ಸಾಬು ಒಂಥರ 2 ವರ್ಷ ಸೇರಿದಂಗೆ.
ಹಾಂ, ಅಲ್ಲ ಸ್ವಲ್ಪ ಕ್ರಾಸ್ ಬ್ರೀಡು, ಅದಕ್ಕೆ ಸ್ವಲ್ಪ ಕಮ್ಮಿ ಹೇಳ್ತಿದ್ರ.
ಹಾಂ, ಕ್ರಾಸ್ ಗಿಡ. ಹೌದು ಹೌದು ಸರ್.
ಓಕೆ, ಫೈನಲ್ ಅಂದ್ರೆ ಎಷ್ಟು ಬಿಡ್ಬೋದು ಸರ್ ಇದು?
ಸರ್ ಫೈನಲ್ 35,000 ಸರ್.
35. ಇದು ಮಾರಾಟ ಮಾಡಿದ್ರೆ ಇಲ್ಲೇ ತಗೊಬಿಡ್ತೀರಾ ಏನೋ, ಇಲ್ಲ ಬೇರೆ ಕಡೆ ಹೋಗ್ತೀರಾ?
ನಾವು ಬಂದರೆ ಮಾರ ಬಿಡ್ತೀವಿ ಸರ್, ಬಂದಿಲ್ಲ ಮನೆ ಹುಲ್ಲಾಕ ಮೇಯ್ತೀವಿ ಸರ್.
ಹಾಂ, ಹುಲ್ಲಾಕೊಂಡು ಮೇಯ್ಸ್ತೀರಾ.
ಹಾಂ
ಈಗ ಮನೇಲಿ ಇದ್ಬಿಟ್ರೆ ಎಲ್ಲ ರಾಸುಗಳೈತೆ ಬೇರೆವು.
ಹಾಂ, ಹೌದು ಹೌದು ಸರ್.
ಓಕೆ ಫೈನ್ ಸರ್, ಒಳ್ಳೇದಾಗಲಿ.
ಆಯ್ತು ಸರ್.
ತಮ್ಮ ಫೋನ್ ನಂಬರ್ ಹೇಳ್ತೀರಾ?
ಫೋನ್ ನಂಬರು ಹೇಳಕ್ಕೆ ಬರಲ್ಲ ಸರ್.
ಹಾಂ ಹಾಂ, ಹೇಳ್ಸಿ ಹುಡುಗನ ಕೈಲಿ, ಹುಡುಗನ ಕೈಲಿ ಹೇಳ್ಸಿ.
ಹೇಳ ಸರ್, ಹೇಳ ಹೇಳ ನಿನ್ನೆ, ಹೇಳ ನಿನ್ನೆನೆ, ನಿನ್ನದು ಹೇಳ ನಂಬರಾ?
ಹೋಗ.
ಆಯ್ತು.
ಹಾಂ ಹೇಳಪ್ಪ, ಹೋಗ್ಲಿ ಹೇಳು ಹಂಗೇನ.
81
81
ಹಾಂ
52 81 90 49.
52 81 90 49. Okay, thank you.
ಆಯ್ತು ಸರ್.
ಗೌಡ್ರು ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ, ರಾಮಣ್ಣ ಅಂತ.
ರಾಮಣ್ಣ ಅವ್ರು ಎಲ್ಲಿಂದ ಬರ್ತಿದ್ರ?
ನಾವು ರಾಯನುಡಿ, ಮೈಸೂರು ತಾಲೂಕು, ವರುಣ ಹೋಬಳಿ.
ವರುಣ ಹೋಬ್ಳಿ. ಎಲ್ಲ ಈಗ ಅವ್ರು ಹೇಳ್ದಂಗೆ ಎಲ್ಲ ಅಕ್ಕಪಕ್ಕದವ್ರು ನೀವೆಲ್ಲ.
ಎಲ್ಲ ಅಕ್ಕಪಕ್ಕ.
ಸರ್ ಏನಿಸ್ತದೆ ಜಾತ್ರೆ ನಿಮಗೆ?
ಜಾತ್ರೆ ನಮ್ಗೆ ತುಂಬ ಸಂತೋಷ ಆಯ್ತು ಸರ್.
ತುಂಬ ಸಂತೋಷ ಆಗ್ತದೆ. ಎಷ್ಟು ಜೊತೆ ಎತ್ತುಗಳನ್ನ ಕರ್ಕೊಂಡು ಬಂದಿರಿ ನೀವು?
ನಾವು ಎರಡು ಜೊತೆ ತಗೊಂಡಿದ್ದು.
ಎರಡು ಜೊತೆ. ಮಾರಾಟ ಆಯ್ತಾ?
ಆಯಿತು, ಮಾರಾಟ ಆಗಿ ನೆಕ್ಸ್ಟ್ ತಗೊಂಡಿರೋದು.
ಆಯ್ತಾ ಮಾರಾಟ? ಈಗ ಇದು ತಗೊಂಡಿರೋದಾಯ್ತಾ?
ಹ್ಞೂ,
ಎಷ್ಟು ತಿಂಗಳು ಕರುಗಳು ಸರ್ ಇವು?
ಇದು 15 ತಿಂಗಳು ಸಿಗ್ತದೆ.
ಹಾಂ, 15 ತಿಂಗಳು, ಒಂದೂವರೆ ವರ್ಷದ್ದು ಇದು.
ಹಾಂ, ಒಂದೂವರೆ ವರ್ಷ ಆಗಿಲ್ಲ ಇನ್ನೂ ಕಡಿಮೆ.
ಎಷ್ಟಕ್ಕೆ ತಗೊಂಡ್ರಿ?
ಇದು 28.
ಎಷ್ಟಕ್ಕೆ ತಗೊಂಡ್ರಿ? 28ಕ್ಕೆ ತಗೊಂಡ್ರೆ.
ಹ್ಞೂ
ಅಕಸ್ಮಾತ್ ಈಗ ನಾನು ಕೇಳ್ತೀನಿ ಬೇಕು ಅಂತ, ಬೇಕು ಅಂದ್ರೆ ಎಷ್ಟು ಹೇಳ್ತೀರಾ ಸರ್ ಈಗ?
ಹ್ಞೂ ನಾವು 30 ಮೇಲಿಂದ ಕೊಡ್ತೀವಿ.
30 ಮೇಲಿದ್ರೆ ಅಂದರೆ ಒಂದು ಸ್ವಲ್ಪ ಲಾಭ ಇಟ್ಕೊಂಡು.
ಹಾಂ, ನಮ್ಗೆ ಇಲ್ಲಿ ಇದ್ದಿರೋದು ಖರ್ಚು ಅವೆಲ್ಲ ಮಾಡ್ಕೊಂಡು ಮಾಡೋದು.
ಹಾಂ, ಓಕೆ ಫೈನ್ ಸರ್. ಇದು ಬಿಟ್ಟರೆ ಮನೆಯಲ್ಲಿ ಕೊಡುವಂಥದ್ದು ಏನಾದ್ರು ಇದೆಯಾ?
ಕೊಡುವಂಥದ್ದು ಹೊಸ ಸಾಧು ಅದೇನಿಲ್ಲ.
ಹೌದಾ? ಓಕೆ ಫೈನ್, ಒಳ್ಳೇದಾಗಲಿ. ತಮ್ಮ ಫೋನ್ ನಂಬರ್ ಹೇಳ್ತೀರಾ?
ಹಾಂ.
78296654 82.
ಹಾಂ, ಓಕೆ.